Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ದೊಡ್ಡ ಎತ್ತು. ಸೊ ಈಗ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ವಿಡಿಯೋ ಕೊನೆವರೆಗೂ ನೋಡಿ. ಇಟ್ಕೊಂಡು ಸರ್, ನಿಮ್ಮ ಹೆಸರು?
ಮನು ಅಂತ, ಕಗ್ಗಲೀಪುರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮನು. ಯಾವ ಊರು? ಸರ್, ನಿಮ್ಮ ಈ ಎತ್ತುಗಳು ಏನಲ್ಲಾಗವೆ?
ಸರ್, ಈ ಕಡೆಗೆ ಬಿದ್ದಿದೆ.
ಕಡೆಯಲ್ಲ.
ಹಾಂ,
ಸರ್, ಇವು ನೀವು ತಂದದ್ದಾ ಅಥವಾ ನಿಮ್ಮ ಹತ್ರ ಏನಿದ್ವಾ?
ಇಲ್ಲ, ತಂದಿದ್ದು ಸರ್.
ತಂದಿದ್ದು.
ನಾವು ಮುಡುಕುತೊರೆ ಜಾತ್ರೆಗೆ ಅಂದ್ಬಿಟ್ಟು ತಂದಿದ್ದು ಸರ್.
ಏನು ಬೆಲೆ ಆಗವೆ?
ನನಗೆ 6,10,000 ರೂಪಾಯಿ ಸರ್.
6,10,000. ಈಗ ವ್ಯಾಪಾರ ಏನು ಹೇಳ್ತಿದ್ದೀರಿ?
ಸರ್, ವ್ಯಾಪಾರ ಮುಡುಗು ಇದು ನಮ್ಮದು ಮೆರವಣಿಗೆ ಇದೆ ಇವತ್ತು. ಮೆರವಣಿಗೆ ಮುಗಿದ್ಮೇಲೆ ವ್ಯಾಪಾರ ಹೇಳ್ತೀನಿ ಸರ್.
ಮೆರವಣಿಗೆ ಅಲ್ಲಿವರೆಗೂ ವ್ಯಾಪಾರ ಇಲ್ಲ ಸರ್.
ಅಲ್ಲಿವರೆಗೂ ವ್ಯಾಪಾರ ಇಲ್ಲ ಸರ್.
ಇವು ತುಂಬ ಸೈಜ್ ಇದ್ದಾವೆ, ಸೈಜ್ ಇದ್ದಾವೆ ತುಂಬ.
ನನಗೆ ಆಗಿರೋ ಬೆಲೆ 6. ಹಾಂ, ತುಂಬ ಸರಿ ಸರ್.
ಅಂದರೆ ಏನೇನು ಮೇವು ಕೊಡ್ತಾರೆ?
ನಾವು ಮೇವೆಲ್ಲ ಬಂದು ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ರವೆ, ಜೋಳದ ನುಚ್ಚು, ಮತ್ತು ಬೆಳಗ್ಗೆ ಹೊತ್ತು ಹಾಲು ಕೊಡ್ತೀವಿ.
ಜೋಳದ ನುಚ್ಚು.
ಸಾಯಂಕಾಲ ಹೊತ್ತು ಅರ್ಧ ಲೀಟ್ರ್ ಮೊಸರು ಕೊಡ್ತೀವಿ. ಅಗತ್ಯ ಇದ್ದರೆ ತಡ್ಕೋತೇವೆ ಅನ್ನೋದಾದರೆ ಬೆಣ್ಣೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕೆಜಿ ಬೆಣ್ಣೆ ತಿನ್ನಿಸ್ತೀವಿ, ಕೊಡ್ತೀವಿ.
ಏನಾದ್ರು ಡೈಜೆಷನ್ ಮಾಡ್ಕೊಳ್ಳುತ್ತೆ ಅಂದರೆ ಕೊಡ್ತೀರಾ ಸರ್? ಇಲ್ಲಿ ಮೆರವಣಿಗೆ ಅಂದರೆ ಆಮೇಲೆ ಇದು ಕಾಂಪಿಟೇಷನ್ ಏನಾದ್ರು ಬಿಡ್ತೀರಾ?
ಕಾಂಪಿಟೇಷನ್ ಇದೆ ಸರ್. ಕಾಂಪಿಟೇಷನ್ಗೋಸ್ಕರನೇ ಬಿಡಬೇಕು ಅಂತಲೇ ತಂದಿದ್ದೀವಿ
ಈ ಜಾತ್ರೆ ಬಿಟ್ಟು ಇನ್ಯಾವುದೆಲ್ಲ ಮಾಡ್ತೀರಾ?
ಸರ್. ನಾವು ಸುತ್ತೂರು ಮಾಡಿದ್ವು. ಈಗ ಸುತ್ತೂರಲ್ಲಿ ಪ್ರೈಸ್ ಆಯಿತು, ಸೆಕೆಂಡ್ ಪ್ರೈಸ್ ಆಯಿತು. ಕಡೆಯಲ್ಲಿ ಸೆಕೆಂಡ್ ಪ್ರೈಸ್ ಆಯಿತು.
ಕಡೆಯಲ್ಲ ಸೆಕೆಂಡ್ ಪ್ಲೇಸ್.
ಇವಾಗ ನಾವು ಇದು ಮುಗಿಸ್ಕೊಂಡು ಎತ್ತೇನಾದ್ರು ಉಳ್ಕೊಂಡ್ರೆ ನಾವು ಬೇಬಿ ಮತ್ತು ಸಿಹಳ್ಳಿ ಮಾಡ್ತೀವಿ.
ಬೇಬಿ ಓದ್ತೀರಾ ಮತ್ತು ಸಿಹಳ್ಳಿಗೆ.
ಸಿಹಳ್ಳಿ
ಅಂದರೆ ಪ್ರತಿ ವರ್ಷ ಇವು ಇಷ್ಟು ಜಾತ್ರೆ ಮಾಡ್ತೀರಾ?
ಪ್ರತಿ ವರ್ಷ ನಮ್ಮದು ಇಷ್ಟು ಜಾತ್ರೆ
ಅಂದರೆ ಹಾಗಿದ್ರೆ ತುಂಬ ಕಡೆ ಪ್ಲೇಸೆಲ್ಲ ಮಾಡಿದ್ದೀರಾ?
ಮಾಡಿದ್ದೀವಿ ಸರ್. ಹೋದ ವರ್ಷ ಒಂದು ಜೊತೆ ನಾಲ್ಕಲ್ಲಲ್ಲಿ ಎಲ್ಲ ಜಾತ್ರೆಯಲ್ಲೂ ಪ್ರೈಸ್ ಆಯಿತು.
ಎಲ್ಲ ಜಾತ್ರೆಯಲ್ಲೂ ಪ್ಲೇಸ್ ಆಯಿತು, ಅಂದರೆ ಚಾಂಪಿಯನ್ ಥರ.
ಎಲ್ಲ ಜಾತ್ರೆಯಲ್ಲೂ ನಾವು ಚಾಂಪಿಯನ್ ಅಂದರೆ ನಾಲ್ಕಲ್ಲಲ್ಲಿ ಚಾಂಪಿಯನ್ ಥರ ಹೊಡೆದಿದ್ದೀವಿ.
ಸರ್, ಇವು ಬಿಟ್ಟು ಇನ್ಯಾವ ಪೇರವ ನಿಮ್ಮ ಹತ್ರ?
ನಮ್ದು ಇನ್ನೊಂದು ಆ ಕಡೆ ಇದೆ ಸರ್, ನೋಡಿ, ಎರಡಲ್ಲು ಎರಡಲ್ಲು.
ಎರಡಲ್ಲು. ಇವು ಕಡೆಯಲ್ಲು.
ಹಾಂ, ಇವು ಕಡೆ
ಇವ ಹತ್ರ ಬನ್ನಿ ಸರ್, ಈ ಎತ್ತುಗಳ ಹತ್ರ ಬನ್ನಿ.
ಸರ್, ಕಡೆಗೆ ಬಿದ್ದಾವೆ. ಹೈ ಎದಳ ಹೈ ಹೈ
ನೋಡಿ ಸ್ನೇಹಿತರೆ, ಕಡೆಯಲ್ಲಲ್ಲಿ ತುಂಬ ದೊಡ್ಡ ಸೈಜ್ ಇರುವಂಥ ಎತ್ತುಗಳಿವು, ತುಂಬ ಚೆನ್ನಾಗಿದ್ದಾವೆ. ಹಾಗೆ ಇವು ನೋಡ್ಬೋದು, ಇವು ಎರಡಲ್ಲಿ ಎತ್ತು. ಸರ್, ಇವು ಏನೆಲ್ಲಾಗವೆ?
ಸರ್, ಇದು ಎರಡಲ್ಲಲ್ಲಿದೆ, ಇದು ನಾಲ್ಕಲ್ಲಿಗೆ ಬಿದ್ದಿದೆ ಸರ್.
ಇದು ಈಗ ನಾಲ್ಕಲ್ಲಿ ಬಿದ್ದುಬಿಟ್ಟಿದೆ.
ನಾಲ್ಕಲ್ಲಿ ಬಿದ್ದಿದೆ.
ಅಂದರೆ ಏನು ಹೈಟ್ ಸೈಜ್ ಇರೋದ್ರಿಂದ ಏನು ತಪ್ಪಾಗಲ್ಲ.
ಏನು ಸರ್?
ಹೈಟು ಸೈಜ್ ಇರೋದ್ರಿಂದ ಏನು ತಪ್ಪಾಗಲ್ಲ.
ಸೈಜ್ ಇದೆ ಸರ್, ಏನು ತೊಂದರೆ ಇಲ್ಲ. ಆ ಕಡೆ ಕಾಡ್ತವೆ ಅಂದ್ಬಿಟ್ಟೆ ಮಡಗಿದ್ದೀವಿ
ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಸರ್. ಮೇಮ್ ಸೇಮ್ ಏನು ಹೇಳಿದೆ ಅದು, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಕೊಡ್ತೀವಿ.
ಕಡಿಮೆ ಕೊಡ್ತೀರಾ? ಅಂದರೆ ಇದ್ರ ಸೈಜಿಗೆ ತಕ್ಕನ
ಒಂದು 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 ಕೆಜಿ ತಡ್ಕೋಬೇಕಲ್ಲ, ಸೈಜ್ ಚಿಕ್ಕದು, ಇನ್ನೂ ಎಳೆ ವಯಸ್ಸು ಚಿಕ್ಕದಲ್ವಾ, ಅದರಿಂದ ಅದು ಕೊಡೋಷ್ಟರಲ್ಲಿ ಒಂದು 2 ಕೆಜಿ ಕಮ್ಮಿ ಕೊಡ್ತೀವಿ
ಸರ್. ಅಂದರೆ ಅದು ವೈಟ್ ಇದ್ದಾವೆ, ಇದು ರೂಪಾಯಿ ಬಣ್ಣದಲ್ಲೇ ಇದಾವಲ್ಲ,
ಸರ್. ರೂಪಾಯಿ ಬಣ್ಣ ಅಂದರೆ ನಾವು ಹೇಳೋದೇನೋ, ನಮ್ಮ ತಾತನ ಕಾಲದಿಂದ ರೂಪಾಯಿ ಬಣ್ಣನೇ ಎತ್ತ ಎತ್ತ.
ರೂಪಾಯಿ ಬಣ್ಣನೇ ಫೇಮಸ್ಸು. ಸರ್, ಹಾಗೆ ನಿಮ್ಮ ಟ್ಯಾಟೂ ನೋಡಿದೆ ಎತ್ತುಗಳ್ದು, ಅಂದರೆ ನಿಮಗೆ ಎತ್ತುಗಳ ಮೇಲೆ ತುಂಬ ಪ್ರೀತಿ ಅನಿಸುತ್ತೆ,
ಹಾಂ ಹಾಂ ಸರ್, ತುಂಬ ಪ್ರೀತಿ ಇರೋದ್ರಿಂದ ಹೋದ ವರ್ಷ ಅದು ಎಲ್ಲ ಜಾತ್ರೆಲ್ಲೂ ಪ್ರೈಸ್ ಆಗಿತ್ತು. ಮತ್ತು ನಮ್ಮದೊಂದು ಹೆಸರನ್ನು ಗುರುತಿಸ್ಕೊಟ್ಟು ಅದರಿಂದ ಅದು ಶಾಶ್ವತ ಉಳ್ಕೊಳ್ಳಿ ಅಂದ್ಬಿಟ್ಟು ಹಾಕ್ಸ್ಕೊಂಡು.
ಅದೇ ಎತ್ತುಗಳ್ದು ಹಾಕ್ಸ್ಕೊಂಡಿದ್ದೀರ.
ಸರ್, ಹಾಗೆ ಇದು ಪೇರ್ ಮಾಡಿರೋದು ಅಥವಾ ನೀವು ಪೇರ್ ತಂದಿರೋದು?
ನಾನು ಪೇರ್ ಮಾಡಿದೆ ಸರ್. ನಾನು ಪೇರ್ ಮಾಡಿದೆ.
ನೀವು ಮಾಡಿರೋದು. ಇದೇನು ಬೆಲೆ ಆಯ್ತು ನಿಮಗೆ?
ಸರ್, ಇದು 1.5 ಲಕ್ಷಕ್ಕೆ ತಗೊಬಂದೆ. ಇದೊಂದು ಎತ್ತು 1.70ಕ್ಕೆ ತಗೊಬಂದೆ.
ಇದು 1.70ಕ್ಕೆ.
1.70ಕ್ಕೆ ತಗೊಬಂದಾಗ ಎರಡಲ್ಲಲ್ಲಿತ್ತು, ಇವಾಗ ನಾಲ್ಕಲ್ಲಿಗೆ ಬಂದಿದೆ.
ಅಂದರೆ ನೆಕ್ಸ್ಟ್ ಇವು ನಾಲ್ಕಲ್ಲಿ ತುಂಬ ಚಾಂಪಿಯನ್ ಆಗ್ತವೆ,
ನಾಲ್ಕಲ್ಲಲ್ಲಿ ಓದು ಬರೋ ವರ್ಷ ಇದ್ರೂ ಇರ್ಬೋದು, ಇಲ್ಲದೆ ಹೋದ್ರೆ ಆರಲ್ಲಿಗೆ ಹೋಗ್ಬೋದು.
ಆರಲ್ಲಿಗೆ.
ಆರಲ್ಲಿಗೆ ಹೋಗ್ಬೋದು.
ಬಟ್ ಒಳ್ಳೆ ಎತ್ತಾಗಿರ್ತವೆ.
ಒಳ್ಳೆ ಎತ್ತಾಗ್ತವೆ ಸರ್.
ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹೇಳಿ. 8.
8105948666.
ಸೊ ಈಗ ನಿಮ್ಮ ಹತ್ರ ಎತ್ತೇನಾರು ಬೇಕು ಅಂದ್ರೂ ಕೂಡ ಕೊಡ್ತೀರಾ?
ಕೊಡ್ತೀವಿ ಸರ್, ಇಷ್ಟಪಟ್ಟು ಬಂದರೆ ಕೊಡ್ತೀವಿ.
ಇಷ್ಟಪಟ್ಟು ಬಂದರೆ ಕೊಡ್ತೀರಾ?
ಕೊಡ್ತೀವಿ.
Thank you sir.